KPTCL ವಿಷಯಕ್ಕೆ ಬಗ್ಗೆ ಸದ್ದು ಮಾಡ್ತಾ ಇದೆ ಸಾಗರ.
ನೋಡಿ, ಇದು ಯಾಕೆ ಬಂತು ಏನಂತ ನನಗೆ ಗೊತ್ತಿಲ್ಲ. ಅದು ಯಾವುದೋ ಅವನ ಒಂದು ಹುಡುಗಿ ಕೇಸಲ್ಲಿ ಸಿಕ್ಕಾಕೊಂಡು ಅದ್ರ ಮೇಲೆ ಕೇಸೆಲ್ಲ ಮಾಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. KPTCL ಅವನು ಅಧಿಕಾರಿ, ನನ್ನ ಸಂಬಂಧನೇ ಇಲ್ಲ. ಅವನು ಇರೋದು ತಾಳಗುಪ್ಪದಲ್ಲಿ. ನನ್ನ ಇರುವ ವ್ಯಾಪ್ತಿಯಲ್ಲೆಲ್ಲ ನಾನು ಹಾಕ್ಸ್ಕೊಂಡು ಬಂದಿದ್ದೆಲ್ಲ, ನಾನು ಕರ್ಕೊಂಡು ಬಂದವನು ಅಲ್ಲ. ಅವನಿಗೆ ನಾನು ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ. ಬಟ್ ಯಾರೋ ಉದ್ದೇಶ ಇದೆ ಇದರಲ್ಲಿ. ಯಾರೋ ಅವನಿಗೆ ಹೇಳಿಬಿಟ್ಟು ಇದು ಮಾಡಿದ್ದಾರೆ. ಮತ್ತು ಕೇಸ್ ಹಾಕಿದ್ದಲ್ಲ ಅದು, ಕೋರ್ಟಲ್ಲಿ ಹೋಗಿ ಅದು ಇದು ಮಾಡಿದ್ದಾನೆ ಅಷ್ಟೇ. ಅಲ್ಲಿ ಆ ಜಡ್ಜ್ ಅವರು ಬರೋ ಹೊತ್ತಿಗೆ ನಾಟಕ ಮಾಡಿ ಡ್ರಾಮಾ ಮಾಡಿದ್ದಾನೆ. ಅವನ ಮೇಲಿರೋ ಹಲವಾರು ಕೇಸ್ ಇದೆ. ಆ ಹುಡುಗಿ ಮನೆಗೆ ಹೋಗಿ ಗಾಂಜಾ ಹಾಕಿ ಸಿಕ್ಕಿಬಿದ್ದಿದ್ದಾರೆ ಅವನು ಮತ್ತು ಎಕ್ಸೈಸ್ ಒಬ್ಬ ಅಧಿಕಾರಿ ಸೇರಿ. ಇವೆಲ್ಲ ಹಲವಾರು ಇದೆ ಅಂತ ನನಗೆ ಗೊತ್ತಿಲ್ಲ. ಬಟ್ 22ಕ್ಕೇನೋ ಗಾಂಜಾ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾನಂತೆ. ನಾನು ಆವಾಗ ಇರಲಿಲ್ಲ, ನಾನು 29ಕ್ಕೆ ಬಂದಿದ್ದು. ನಾನು ಎಲ್ಲಿಂದ? ನಾನು ಲಂಡನ್ನಿಂದ ಬಂದಿದ್ದು. ಹಾಗಾಗಿ ಇದಕ್ಕೂ ನನಗೂ ಸಂಬಂಧ ಇಲ್ಲ. ಈಗಾಗಲೇ ಜಡ್ಜು ನಿನ್ನೆ ಮಾರನೇ ದಿವಸ ಕರೆದು ಏನು ಎನ್ಕ್ವೈರಿ ಮಾಡಿದಾಗ ಅವನು ತಪ್ಪಿತಸ್ಥ ಗೊತ್ತಾದ ಮೇಲೆ ನಿನ್ನ ಮೇಲೆ ಆ ಥರ ಮಾಡಬೇಡ, ನಿನಗೇನೋ ಹಾಗಿದ್ದರೆ ಎಚ್ಚರಿಕೆ ಅಂತೇಳಿ ವಜಾ ಮಾಡಿ ಕಳಿಸಿದ್ದಾರೆ.
ಸರ್, ಇದ್ರ ಹಿಂದೆ ರಾಜಕೀಯ ವಿರೋಧಿಗಳ ಕೈವಾಡ ಇದೆ ಅಂತ.
ಇದು 100ಕ್ಕೆ 100 ಇದೆ. ಗೋಪಾಲಕೃಷ್ಣ ಬೇಳೂರು ಮೇಲೆ ಏನಾದ್ರು ಮಾಡಬೇಕಂತ ಇದೆ. ನನ್ನ ತಾಲೂಕಿನ ಅಧಿಕಾರಿಗಳು ಏನನ್ನೋದು ನನಗೆ ಗೊತ್ತಿದೆ. ಇವ ನನ್ನ ತಾಲೂಕಿನ ಅಲ್ಲ ಇವ. ಹಾಗಾಗಿ ಕಾಂಗ್ರೆಸ್ ಶಾಸಕ ಮುಖಂಡರು ಅಂದಿದ್ದಾನೆ. ಅದು ಯಾರು ಮಾಡಿದಾರೋ ನನಗೆ ಗೊತ್ತಿಲ್ಲ. ಒಟ್ಟು ಒಂದು ಹುಡುಗಿ ಮೇಲೆ ಕೇಸಾದಾಗ ಸಹಜವಾಗಿ ಮುಖಂಡರು ಹೇಳೋದಕ್ಕೆ ಸಾಧ್ಯ ಇರುತ್ತೆ, ಅದೆಲ್ಲ ಇದ್ದೇ ಇರುತ್ತೆ. ಅಧಿಕಾರಿಗಳು ನೋಡಪ್ಪ ನೀವು ಕೇಸ್ ಹಾಕೋದು ಅವ್ರ ಮೇಲೆ ಹೆದರ್ಸೋದು ಇದ್ದೇ ಇರುತ್ತೆ. ಅದನ್ನು ದೊಡ್ಡದಾಗಿ ಮಾಡಿದ್ದಾನೆ ಬಿಟ್ಟರೆ ಅವ್ನ ಕೇಸ್ ಏನದಂತ ಜಡ್ಜಿಗೆ ಗೊತ್ತಿರಲಿಲ್ಲ. ಮಾರನೇ ದಿವಸ ನಮ್ಮ ಆಫೀಸರ್ಸ್ ಎಲ್ಲ ಹೋಗಿ ಅಲ್ಲಿ ವಿಚಾರ ಹೇಳಿದ ಮೇಲೆ ಆ ಒಂದು ಕೇಸನ್ನು ವಜಾ ಮಾಡಿದ್ದಾರೆ. ನನ್ನನ್ನು ಹೆಸರನ್ನು ಹೇಳಿಲ್ಲ. ಆಮೇಲೆ ನಾ ಅವರೆಲ್ಲ MLA ಅದು ಕಾಂಗ್ರೆಸ್ ಮುಖಂಡರು ಅಂತ ಆಮೇಲೆ ಹೇಳಿದ್ದಾನೆ.
ಈ ರಾಜಕೀಯ ವಿರೋಧಿಗಳಿಗೆ ಏನು ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, ಇವ್ರು ಏನೇ ಮಾಡಿರ್ಬೋದು, ಬೇಳೂರು ಯಾವತ್ತೂ ಜನಪರವಾಗಿ ಈ ತಾಲೂಕಿನ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡೋನು, ಬಡವ್ರ ಪರವಾಗಿರೋನು ನಾನು, ಆಯಿತಾ? ಹಾಗಾಗಿ ಇಂಥವಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗೋದಿಲ್ಲ. ನಾನು ಇಂಥ ಸಣ್ಣ ಅಧಿಕಾರಿ ಹೆದರ್ಸುವಂಥ ನನಗೆ ಅವಶ್ಯಕತೆ ಇಲ್ಲ. ಆಮೇಲೆ ಇವನು ಯಾರಂತಲೂ ನನಗೆ ಗೊತ್ತಿಲ್ಲ. ಹಾಗಾಗಿ ಇವನು ನನ್ನ ಹೆಸರು ಹೇಳಿದರೆ ಅವನ ಮೇಲೆ ಈಗಾಗಲೇ ಮಾನನಷ್ಟ ಮೊಕದ್ದಮೆಗೆ ಹೋಗ್ತಾ ಇದ್ದೀನಿ, ಬೆಂಗಳೂರಲ್ಲಿ ಹಾಕ್ತೇನೆ. ಅದಕ್ಕಾಗಿ ಈಗ ನಮ್ಮ ಲಾಯರ್ ಕನ್ಸಲ್ಟ್ ಮಾಡಿದ್ದೀನಿ. ಮುಂದಿನ ಕ್ರಮ ನಾನು ತೊಗೊಳ್ತೀನಿ.